ಈಗ ಧರ್ಮಸ್ಥಳ, ಆ ಸ್ಥಳ ಹೆಸರೇ ಎತ್ತಬಾರ್ದು ಅಂತ ಹೇಳ್ತಾರೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಎಫ್ ಐ ಆರ್ ಆಗಿದೆ. ಕಾಲಮ್ ನಂಬರ್ ಫೋರಲ್ಲಿ ಕೃತ್ಯ ನಡೆದ ಸ್ಥಳ ಧರ್ಮಸ್ಥಳ ಅಂದು ಇದೆ. ಈಗ crime number twenty nine column number four ಕೃತ್ಯ ನಡೆದ ಸ್ಥಳ ಧರ್ಮಸ್ಥಳ ಅಂತ ಹೇಳಿದೆ. ಅದರಿಂದ ಧರ್ಮಸ್ಥಳ. ಅಲ್ಲಿ ವೇದವಲ್ಲಿ ಸತ್ತಿದ್ದು ಎಲ್ಲಿ? ಧರ್ಮಸ್ಥಳ. ಪದ್ಮಲತಾ ಧರ್ಮಸ್ಥಳ, ಲಕ್ಷ್ಮೀ ಧರ್ಮಸ್ಥಳ, ಜಮುನಾ ಧರ್ಮಸ್ಥಳ. ಈ ಥರ ಸುಮಾರು ಮಹಿಳೆಯರು ಹುಡುಗಿಯರು ಸತ್ತಿದ್ದಾರೆ ಅಂದು ಎಲ್ರಿಗೂ ಗೊತ್ತಿದೆ. ಅದು ಎಲ್ಲ ಮಾಧ್ಯಮದಲ್ಲಿ ಬಂದಿದೆ. ಸೊ ತಾವು ನನ್ನನ್ನು ಕೇಳೋದು ನೀವು ಯಾರು ಪರ? ನಾನು ಒಂದೇ ಪರ, ನ್ಯಾಯದ ಪರ, ನೊಂದವರು ಪರ, ಸತ್ತವರು ಪರ, ದೌರ್ಜನ್ಯಗೆ ಒಳಪಟ್ಟಿರೋರು ಪರ, ಅವ್ರ ಕಣ್ಣೀರು ಪರ, ಅವ್ರ ಜೀವನ ನ್ಯಾಯ ಕೇಳುತ್ತೆ ಜೀವನ ಪರ, ಅವ್ರ ಪ್ರಾಣದ ಪರ, ಆ ಹೆಣ್ಮಕ್ಳು ಪರ, ನೊಂದವರು ಪರ. ನಾನು ಶ್ರೀಮಂತರು ಪರ ಅಲ್ಲ. ಹಣ, ಅಧಿಕಾರ, ಐಷಾರಾಮಿ ಜೀವನದ ಕಡೆ ಪರ ನಾನು ಅಲ್ಲ, ನ್ಯಾಯದ ಪರ. ನಾನು ನ್ಯಾಯ ಅನ್ನೋದು ಸರಿಯಲ್ಲ ಅಂತ ಯಾರಾಗಲಿ ಹೇಳೋಕ್ಕಾಗತ್ತಾ? ಆಗೋದಿಲ್ಲ. ಈಗ ಏನು ನಡೀತಾ ಇದೆ ಅಂದರೆ, ಇವತ್ತೇನೋ ಮೆರವಣಿಗೆ ಒಂದು ಎಮ್ ಎಲ್ ಎ ಮುನ್ನೂರು ಕಾರು ತೆಗೆದುಕೊಂಡು ಹೋಗ್ತಾರೆ. ಸ್ವಾಮಿ, ನೀವು ಮೂರು ಸಾವಿರ ಕಾರು ತೆಗೆದುಕೊಂಡು ಹೋಗಿ ತೊಂದರೆ ಇಲ್ಲ. ನೀವು ಹೇಳೋದು ನೀವೆಲ್ಲ ಹಿಂದೂಗಳು, ಇದು ಹಿಂದೂ ದೇಶ ಆಗಬೇಕು, ಹಿಂದೂಗಳೇ ನಾವೆಲ್ಲ ಒಂದು. ಈಗ ಸೌಜನ್ಯ, ಅನನ್ಯ ಭಟ್ಟು, ವೇದವಲ್ಲಿ, ಪದ್ಮಲತಾ ಇವರೆಲ್ಲ ಯಾರು? ಪಾಕಿಸ್ತಾನಿಗಳ, ಬಾಂಗ್ಲಾದೇಶ, ಮಿಯಾನ್ಮರ, ಆಫ್ಘಾನಿಸ್ತಾನ, ಹೊರ ದೇಶದಿಂದ ಬಂದಿದ್ದಾರೆ. ಸಾಕ್ಷಾತ್ ಹಿಂದೂಗಳೇ. ನಿಮ್ಮ ಭಾಷೆಯಲ್ಲಿ ಬ್ರಾಹ್ಮಣ ಹಿಂದೂಗಳೇ. ಯಾಕೆ ನೀವು ಹಿಂದೂಗಳು ವಿರೋಧ ಹೋಗ್ತೀರಾ? ನ್ಯಾಯ ಬೇಕಾ ಇಲ್ವಾ? ನೀವು ಹೇಳೋದು ಧರ್ಮಾಧಿಕಾರಿ ಕಾವಂದ್ರು ಅವ್ರ ವಿರೋಧ ನಾವು ಹೇಳಿದ್ವಲ್ಲ. ಈ ಕೃತ್ಯವನ್ನ ಏನಂದ್ರೆ ಇದರಲ್ಲಿ ಭಾರೀ ಘೋರ ಅಪರಾಧ, ಎತ್ಕೊಂಡು ಹೋಗೋದು, ಹುಡುಗಿಯರನ್ನ ಎತ್ಕೊಂಡು ಹೋಗೋದು. ಜಸ್ಟ್ ಇಮ್ಯಾಜಿನ್, ಒಂದು ಹುಡುಗಿ ರೋಡಲ್ಲಿ ಹೋಗ್ತಾ ಇದ್ದಾಳೆ, ನಾಲ್ಕು ಜನ ಅವಳನ್ನ ಎತ್ಕೊಂಡು ಹೋದ್ರೆ ಅವ್ರ ಮನಸ್ಥಿತಿ ಎಷ್ಟು ನೊಂದಿರ್ತಾಳೆ, ಎಷ್ಟು ಟ್ರಾಮಾ ಆಗಿರುತ್ತೆ. ಎತ್ಕೊಂಡು ಎಲ್ಲಿ ಹೋದ್ರು? ಎತ್ಕೊಂಡು ಹೋದೋದು ಎಷ್ಟೊಂದು ಕ್ರೂರ. ಎತ್ಕೊಂಡು ಹೋದ ಮೇಲೆ ಎಲ್ಲೋ ಒಂದು ಕಡೆ ಆ ಹುಡುಗಿಯರನ್ನ ಅತ್ಯಾಚಾರ ಮಾಡೋದು. ಒಬ್ಬರ ಇಬ್ಬರ ಗೊತ್ತಿಲ್ಲ. ಎತ್ಕೊಂಡು ಹೋಗಿ ಒಂದು ಮಹಿಳೆ ಹದಿನೈದು ಹದಿನಾರು ವಯಸ್ಸು ಹುಡುಗಿಯನ್ನ ಅತ್ಯಾಚಾರ ಮಾಡೋದು ಕಾಂಟ್ ಇಮ್ಯಾಜಿನ್ ಹೆಂಗ್ ಇರುತ್ತೆ ಅದು, ಸ್ವಲ್ಪ ಯೋಚನೆ ಮಾಡಿ ಹೇಳಿ. ನಾವು ಜಾಗ್ರಫಿ ಚಾನೆಲ್ಗಳಲ್ಲಿ ನೋಡ್ತೀವಿ, ಜಿಂಕೆ ಓಡ್ತಾ ಇರುತ್ತೆ, ಹುಲಿ ಅಂಟಿಸ್ಕೊಂಡು ಹೋಗುತ್ತೆ, ಜಿಂಕನ ಹೆಂಗು ಹೊಡೆದು ಹಂಗೆ ರಕ್ತವನ್ನು ಕುಡಿಯುತ್ತೆ, ನೋಡಕ್ಕೆ ಹೆಂಗಿರುತ್ತೆ. ಇದು ಜಿಂಕೆ ಹುಲಿ ಆಟ, ಇದು ಮನುಷ್ಯರ ಮನುಷ್ಯರ ಆಟ. ಹದಿನಾಳು ಹದಿನೈದು ವಯಸ್ಸಿರೋ ಹುಡುಗಿ ಅಂದರೆ ಪವರ್ಫುಲ್ಲು ಪವರ್ಫುಲ್ಲು ಜನರ ಆಟ ಹೆಂಗಿರುತ್ತೆ. ಒಬ್ಬರೇ ಅನ, ಇಬ್ಬರ, ಮೂರು ಜನನ, ನಾಲ್ಕು ಜನನ, ಅವನಿಗೆ ವಯಸ್ಸೆಷ್ಟು, ಚಿಕ್ಕ ವಯಸ್ಸ, ಮುದುಕನ, ಯಾರು ಅವನು, ಎಂದ ಯಾಕೆ ಮಾಡ್ದ? ಅವನು ಒಂದು ಸೈಕೆ ಇರಬೇಕು. ಬೈಪೋಲಾರ್ ಸಿಸೋಫರ್ನಿ ಅಂತಾರಲ್ಲ, ಒಂದು ಅವರು ಪ್ರಾಣಿ ಅದು. ಅದು ಯಾರು ಅದು ಯಾರು ಕೊಲೆ ಮಾಡಿದ ಮೇಲೆ ಆ ಬಾಡಿನ ಮುಟ್ಟಿಲಿಟ್ಟು ಹಂಗೆ ಅವರು ಇದರಲ್ಲಿ ಬ ಮಣ್ಣು ಹಾಕೋದು, ಏನದು ಮನುಷ್ಯರ ಅವರು? ಮತ್ತೆ ಅದನ್ನು ಸುಟ್ಟಾಕೋದು, ಆಸಿಡ್ ಹಾಕೋದು, ಬಾಡಿನ ಪೀಸ್ ಪೀಸ್ ಮಾಡೋದು, ಮತ್ತೆ ಊತ ಹಾಕೋದು. ಇದು ಎಲ್ಲಿ ನಡೆದಿದೆ? ಇಡೀ ಪ್ರಪಂಚದಲ್ಲಿ ಎಲ್ಲಿ ನಡೆದಿಲ್ಲ. ಹಿಟ್ಲರ್ ಕಾಲದಲ್ಲಿ ಆಯ್ತಾ? ಅಲ್ಲಿ ಊತ ಹಾಕಿದ್ರು, ಊತ ಹಾಕಿ ಮೊದಲು ಅತ್ಯಾಚಾರ ಮಾಡಿದ್ರು, ಕೊಂದರು, ಊತ ಹಾಕಿದ್ರು. ಇದು ಹಂಗಲ್ಲ, ಇದು ಡಿಫ್ರೆಂಟು. ಅದು ರೇಷಿಯಲ್ಲು. ಶ್ರೀಲಂಕಾದಲ್ಲಿ ಮಾಡಿದ್ರು, ಮೀಡಿಯಮ್ ಏನ್ ಮಾಡ್ದ. ಇವ್ರು ಯಾರು ಕೂಡ ಈ ಥರ ಮಾಡಿಲ್ಲ. ಇದೇನೋ ನನಗೆ ಅಗೋರಿ ಅನ್ನೋದು ಗೊತ್ತಾ ನಿಮಗೆ? ಅಗೋರಿ, ಅಗೋರಿ ಅಂದರೆ ಮನುಷ್ಯರನ್ನೇ ತಿನ್ನೋದು. ಇದು ಅಗೋರಿಗಳು ಯಾರಾಗ್ಲೂ ಬಂದ್ಬಿಟ್ಟಿದ್ದಾರೆ ಅಲ್ಲಿ. ಅಗೋರಿಗಳು ಈ ಥರ ನಾವು ಚಿಕ್ಕ ಹುಡುಗಿಯರನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿ, ಹಿಂಸಾಚಾರ ಮಾಡಿ ಕೊಂದು ಊತ ಹಾಕಿದ್ರೆ ಏನೋ ಪೊದೆ ಬರುತ್ತೆ ಅಂದು ಏನಾಗಲೂ ಅಗೋರಿಗಳ ಕೆಲಸನ. ಅದರಿಂದ ಮಾತಾಡೋರು ಮಾತಾಡಿ, ನಾವೇನು ಧರ್ಮಸ್ಥಳದಲ್ಲಿರೋರು ಮಾಡಿದ್ದಾರೆ ಅಂತ ಹೇಳಿದ್ವಾ? ಯಾರು ಪ್ರಾಣಿ ಮಾಡಿದೆ, ಮನುಷ್ಯನ್ ಮಾಡಿಲ್ಲ, ಅದು ಸೈಕ್ ಮಾಡಿದಾನೆ. ನೀವ್ಯಾಕೆ ಸೈಕ್ ನಾನಂದು ನೀವ್ಯಾಕೆ ಒಪ್ಕೊಳ್ತೀಯ? ಸೈಕ ನೀನು? ನೀನು ಪ್ರಾಣಿನಾ? ನೀನು ಕ್ರೂರ ಮನುಷ್ಯನಾ? ಏನಕ್ಕೆ ಇದೆಲ್ಲ ಮಾಡ್ತೀರಾ ನೀವು? ತಪ್ಪು ಮಾಡಿದ ಮೇಲೆ ಆಕ್ಷನ್ ತಗೊಳ್ಳಿ, ಹೇಳಿ, ಕೋಪರೇಟ್ ಮಾಡಿ, ಅಷ್ಟೇ ವಿಷಯ. ನೋಡಿ, ಇದು ತನಿಖಾಧಿಕಾರಿಗಳ ಮೇಲೆ ಇರುತ್ತೆ. ಈಗ ಎರಡು ಸಾವಿರದ ಹನ್ನೆರಡರಲ್ಲಿ ಬರೀ ಸೌಜನ್ಯ ಸೌಜನ್ಯ ಎರಡು ಸಾವಿರದ ಹನ್ನೆರಡು C C T V camera ಇತ್ತು. C B I, C I D C C T V ಕ್ಯಾಮ್ರಾವನ್ನೇ ಯಾಕೆ ವಶಪಡಿಸ್ಕೊಂಡಿಲ್ಲ? ಯಾಕೆ? ಯಾವ ಉದ್ದೇಶ? ಒಳ್ಳೆ ಉದ್ದೇಶನ, ದುರುದ್ದೇಶನ? Let the C B I explain. ಈಗ ಯಾರು ಪ ಮೆರವಣಿಗೆ ಹೋಗ್ತಾರೆ, let them explain.
ಅವ್ರು ಹೇಳಿ, ಅವರು ಯಾರು, ಯಾಕೆ ನೀವು C C T V footage ಕೊಟ್ಟಿಲ್ಲ ಅನ್ನೋದು ಹೇಳಿ. ಎರಡನೇದು, ಅವನು ಸಂತೋಷ್ ರಾವ್ ಮೇಲೆ ಹಾಕ್ತೀರಾ, ಅವನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದ, ಅವನಿಗೆ ಫಿಮೋಸಿಸ್ ಕಾಯಿಲೆ ಇದೆ. ಫಿಮೋಸಿಸ್ ಕಾಯಿಲೆ ಇರೋವನು ರೇಪ್ ಮಾಡೋಕ್ಕೆ ಆಗೋದಿಲ್ಲ, ಆ ಯೋಚನೆ ಕೂಡ ಬರೋದಿಲ್ಲ ಅಂದು ಮೆಡಿಕಲ್ ಹೇಳುತ್ತೆ. ಅವನು ಹೋಟ್ಲಲ್ಲಿ ಕೆಲಸ ಮಾಡೋರು ಈಗ ಬುರುಡೆ ಬಿಡ್ತಾ ಇದ್ದಾರೆ. ಅವನು black belt, brown belt, black ಅಂದು ವೈಟ್ ಬೆಲ್ಟ್ ಅಂದು. ಅಯ್ಯೋ, ಅವನು ಹೋಟ್ಲಲ್ಲಿ ತಿನ್ನೋಕೆ ಊಟ ಇಲ್ಲ, ಹೋಟ್ಲಲ್ಲಿ ಸಪ್ಲೈಯರು ಕ್ಲೀನರ್ ಕೆಲಸ ಮಾಡೋವನು, ಅವನು ಬ್ಲಾಕ್ ಬೆಲ್ಟ್ ಹೆಂಗೆ ಆಗ್ತಾನೆ? ಈ ಕಟ್ಟು ಕತೆಗಳು ಯಾಕೆ ನೋಡಿ. ಅವರಮ್ಮ ಸೌಜನ್ಯ ಅಮ್ಮ ಕೋರ್ಟಿಗೆ ಕರ್ಕೊಂಬರ್ತಾರೆ. ಕೋರ್ಟಲ್ಲಿ ಅವಳದು ಒಳ ಉಡುಪು ಟೇಬಲ್ ಮೇಲೆ ಇಡ್ತಾರೆ. ಇದು ಯಾರ್ದು ಒಂದು ನ್ಯಾಯಾಧೀಶರು ಕೇಳ್ತಾರೆ, ಪ್ರಾಸಿಕ್ಯೂಟ್ರು ಕೇಳ್ತಾರೆ, ಇದು ನನ್ನ ಮಗಳದೆ. ಯಾರು ನಿನ್ನ ಮಗಳು? ಸೌಜನ್ಯದೇ. ಕರೆಕ್ಟ್. ಪೊಲೀಸರದ್ದು ಕೇಸ್ ಏನು, ಪ್ರಾಸಿಕ್ಯೂಷನ್ದು ಕೇಸ್ ಏನು? ಈ ಒಳ ಉಡುಪು ಈ ಸಂತೋಷ್ ರಾವು ಸ್ವಚ್ಛ ಹೇಳಿಕೆ ಮೇರೆಗೆ ಅವನು ತೋರಿಸಿರೋ ಜಾಗದಲ್ಲಿ ವಶಪಡಿಸ್ಕೊಂಡ್ವಿ ಅಂದು ಹೇಳ್ತಾರೆ. ಆಯಮ್ಮ ಹೇಳಿದ್ರು, ಇದು ನಮ್ಮ ಮನೆಯಲ್ಲಿತ್ತು, ಪೊಲೀಸರು ಬಂದು ಒಂದು ಒಳ ಉಡುಪು ಕೊಡಮ್ಮ ಅಂದು ಬಲವಂತ ಮಾಡಿ ಫೋರ್ಸ್ ಮಾಡಿ ನನ್ನಿಂದ ತಗೊಂಬಂದಿದ್ದು, ಇದನ್ನೇ ನಮ್ಮ ಮನೆಯಲ್ಲಿ ಪೊಲೀಸರು ಒತ್ತಡದ ಮೇಲೆ ನಾನೇ ಕೊಟ್ಟೆ. ಎಷ್ಟೊಂದು ಅಯೋಗ್ಯರು ತನಿಖೆ ಮಾಡಿರೋರು. ನ್ಯಾಯಾಧೀಶರು ಹೇಳಿದ್ರು ಇದು ಸುಳ್ಳು ಕೇಸು, ಈ ತನಿಖಾಧಿಕಾರಿಗಳ ಮೇಲೆ ಕ್ರಮ ಜರುಗಿಸ್ಬೇಕಂದು ಕೂಡ ಆದೇಶ ಮಾಡಿದ್ರು. ಇವ್ರು ಹೇಳ್ತಾರೆ ಅದು ಮುಗ್ದೋಯ್ತು, ಮತ್ತೆ ಯಾಕೆ ನಿಮಗೆ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ? ಕೋರ್ಟ್ ಮೇಲೆ ನಂಬಿಕೆ ಇದೆ, ಕಾನೂನು ಮೇಲೆ ನಂಬಿಕೆ ಇದೆ. ನೀವು ಲಾ ಮೇಕರು, ಲಾ ಬ್ರೇಕರ್ ಆಗಿ ಲಾ ಕೀಪರನ್ನು ಸೆಟಪ್ ಮಾಡಿಕೊಂಡ್ರೆ ಹಿಂಗೆ ಆಗುತ್ತೆ. ಅದರಿಂದ ಸೌಜನ್ಯ ಕೊಂದವರು ಯಾರು ಅದನ್ನು ಪತ್ತೆ ಹಚ್ಚಬೇಕು. ಅದು ದೇಶದ ಕರ್ತವ್ಯ. ಇಲ್ಲಾಂದ್ರೆ ಸಿಸ್ಟಮ್ ಫೇಲ್ಯೂರ್. ಪೊಲೀಸರಿಗೆ ತಾಕತ್ತಿಲ್ಲ, ನಮ್ಮ ತಜ್ಞರಿಗೆ ತಾಕತ್ತಿಲ್ಲ ಅಂದಾಗುತ್ತೆ. ಅದು ಬೇಕಾ? ಸೊ ಸೌಜನ್ಯಾಗ ಅಲ್ಲಿ ಸತ್ತವರು ನೊಂದವರಿಗೆ ಇದುವರೆಗೆ ಯಾರಿಗೂ ನ್ಯಾಯ ಸಿಗಲಿಲ್ಲ. ನ್ಯಾಯ ಅಂದರೆ ತೀರ್ಪು ಆಗಬೇಕು, ಕೋರ್ಟು ಅವರಿಗೆ ಕನ್ವಿಕ್ಷನ್ ಕೊಡಬೇಕು, ಅಷ್ಟೇ ನ್ಯಾಯ. ಅದಕ್ಕೆ ಕೇಳೋದು ತಪ್ಪ? ನನ್ನ ಮೇಲೆ ಕೂಡ ಏನೇನೋ ಹೇಳ್ತಾರೆ. ನಾನೇನು ಕೇಳಿದೆ ಅವ್ರ ಮೇಲೆ ಹಾಕಿಂದು ಹೇಳಿದ್ನ? ಯೋ, ಕೊಂದವನ್ ಯಾರು ಕಂಡಿಡಿಯ ಹೇಳೋದಂದ್ರೆ ಮತ್ತೆ ನಮ್ಮ ಇದು ಏನು ಪ್ರಜಾಪ್ರಭುತ್ವ ಇಲ್ವಾ? ಎವ್ರಿಗೂ ಎಲ್ಲರಿಗೂ ಹಕ್ಕಿದೆ, ನನಗೂ ಹಕ್ಕಿದೆ, ಮಾಧ್ಯಮದವ್ರಿಗೆ ಹಕ್ಕಿದೆ. ಮಾಧ್ಯಮದವ್ರ ಮೇಲೆ ಯಾಕೆ ಸ್ಟೇ ತಗೊಳ್ತೀರಾ ನೀವು? ಮಾಧ್ಯಮದವ್ರು ಹೇಳಲಿ ಬಿಡಿ, ನೀವು ಯಾಕೆ ಸ್ಟೇ ತಗೊಳ್ತೀರಾ? ಸ್ಟೇ ಯಾಕೆ ತಗೊಳ್ಳೋ ಅವಶ್ಯಕತೆ ಏನು? ಯಾರು ಮಾತಾಡಬಾರ್ದು, ನೀವೇನು ಕಾನೂನಿಗಿಂತ ದೊಡ್ಡವರ? So every one is bound by law. ಮಾತಾಡೋದು ನನ್ನ ಹಕ್ಕು, ಅದು ಸಂವಿಧಾನ ಹಕ್ಕು ಮಾತ್ರ ಅಲ್ಲ, ಹುಟ್ಟು ಹಕ್ಕು ಅದು. ನಾನು ಈ ದೇಶದಲ್ಲಿ ಹುಟ್ಟಿದ್ದೀನಿ, ನನಗೆ ಹಕ್ಕಿದೆ, ನಾನು ಮನುಷ್ಯ, ನನಗೆ ಹಕ್ಕಿದೆ. ಇನ್ನೊಂದು ಮನುಷ್ಯನಿಗೆ ತೊಂದರೆ ಆದರೆ ನಾನು ಕೇಳ್ತೀನಿ.
ಮಹಿಳೆ ಯಾರಾಗ್ಲಿ ಇರಲಿ, ಅದು ಧರ್ಮಸ್ಥಳ ಮಹಿಳೆ ಇರಲಿ, ಕಾಶ್ಮೀರ ಇರಲಿ, ಕನ್ಯಾಕುಮಾರಿ ಇರಲಿ, ಆಫ್ರಿಕಾ ಮಹಿಳೆ ಇರಲಿ, ಅನ್ ಅಮೆರಿಕಾ ಜರ್ಮನ್ ಮಹಿಳೆ ಇರಲಿ, ಆಶ್ವಿಚ್ಚಲ್ಲಿ ಮಹಿಳೆಯರನ್ನ ಹಿಟ್ಲರು ಅತ್ಯಾಚಾರ ಮಾಡಿ ಕೊಂದ, ಅದನ್ನು ಖಂಡಿಸ್ತೀವಿ ನಾವು. ಮನುಷ್ಯರಿಗೆ ಯಾರೋ ಎಲ್ಲೋ ತೊಂದರೆ ಕೊಟ್ಟರೆ ಅದು ಸರಿಯಲ್ಲ ಅಂತ ಹೇಳ್ತೀವಿ. ಅದು ನಮ್ಮ ಹುಟ್ಟು ಹಕ್ಕು ಹೇಳ್ತೀವಿ, ಈಗಲೂ ಹೇಳ್ತೀನಿ.